ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ನಿಮಗೆ ಮೊದಲನೇ ಪ್ರಶ್ನೆ, ಮುಂಡಾ ಮೋಚ್ತು ಈ ಪದವನ್ನ ಬಿಡಿಸಿ ಸಂಧಿಯ ಹೆಸರು ತಿಳಿಸಿ. ಈ ದಿನ ಭವಿಷ್ಯ ಬರುತ್ತೆ, ದೂರ ಪ್ರಯಾಣ ಸುಸ್ತು ಅಂತ. ದೂರ ಪ್ರಯಾಣ ಮಾಡಿದ್ರೆ ಸುಸ್ತೇ ತಾನೇ ಆಗೋದು, ಅದ್ರಲ್ಲಿ ಅವ್ರು ಹೇಳೋದೇನಿದೆ ಅನ್ನೋದು ನನ್ನ ಪ್ರಶ್ನೆ.
ಕರೆಕ್ಟ್.
ಇವತ್ತಿನ ನಿಮ್ಮ ದಿನ ಭವಿಷ್ಯ ಹೇಗಿದೆ ನೋಡ್ಕೊಂಬಂದ್ರ ಹೇಗೆ?
ನಂದ ದಿನ ಭವಿಷ್ಯ ಅನ್ನೋದೆಲ್ಲ ಸುಳ್ಳು ಕಣ. ನನ್ನ ಟೈಮ್ ನಾನು ಚೆನ್ನಾಗೇ ಇರುತ್ತೆ ಅಂದಾಗಲೇ ನಿನಗೆ ಅಪಾಯಿಂಟ್ಮೆಂಟ್ ಕೊಟ್ಟಿರೋದು. ನೋಡಿ, ಇವತ್ತಿಗೂ ಹುಚ್ಚರೆ ಕಿವಿಗೆ ಹಾಕೊಂಡಿರ್ತಾನೆ, ಇವ್ನು ಅವ್ನು ಮಾತು ಕೇಳಲ್ಲ, ಅವ್ನು ಮಾತು ಇವ್ನು ಹಾಕೊಂಡು ರೋಡಲ್ಲಿ ಹೋಗ್ತಾ ಇರ್ತಾನೆ, ಅವ್ನು ಹಾರ್ನ್ ಬೊಂಬಳ ಹೊಡ್ಕೊಂಡ್ರು ಕೇಳಲ್ಲ. ಹುಚ್ಚು ಮುಂಡೆ ಮಕ್ಕಳೇ ಇವರೆಲ್ಲ, ಹುಚ್ಚು ಮುಂಡೆ ಮಕ್ಕಳೇ ಇವರೆಲ್ಲ.
ನಿಮಗೂ ನೈಟಿಗೂ ಆಗ್ಬರಲ್ವಾ?
ಹಾಗೆಲ್ಲ ಏನಿಲ್ಲ ಪಾಪ, ಇತ್ತೀಚೆಗೆ ಮರ್ತೋಗಿದ್ದಾರೆ. ನೀನು ತಿರುಗಿ ಏನೋ ಜ್ಞಾಪ್ಸಂಗಿದ್ಯಾ ನೋಡು. ಒಂದು ನಿಮಿಷ ಹೇಳ್ತೀನಿ ಕೇಳು. ಕೆಲವರೆಲ್ಲ ಹೇಳ್ತಾರೆ ಸ್ವಾಮಿಗಳು ಏಕಾಂತದಲ್ಲಿದ್ದಾರೆ, ಯಾರಾದರೂ ಹೋದರೆ ಅವ್ರು ಯಾವ ಪುಟ್ಕೋಸಿ ಏಕಾಂತದಲ್ಲಿರಲ್ಲ, ಗೋಡಂಬಿ ದ್ರಾಕ್ಷಿ ತಿನ್ಕೊಂಡು ಕೂತಿರ್ತಾರೆ. ಕಟ್ ಆ್ಯಕ್ಷನ್ ಅಂತಿದ್ರು. ಆವಾಗ ಏನು ಮಾಡಿದ್ರು, ಆ ಟೈಮಲ್ಲಿ ನಾನು ಅರ್ಜೆಂಟು ಮುಂದಕ್ಕೆ ಹೋಗ್ಬೇಕು, ಮಗು ಅಲ್ವಾ, ಅವಾಗ ಚಿಕ್ಕ ಹುಡುಗ ಅಲ್ವಾ, ಹುಚ್ಚೆ ಒಯ್ದುಬಿಟ್ಟಿದ್ದೆ. ನೋಡಿದ್ರಾ, ನಾನು ಆ ಟೈಮಲ್ಲಿ ಚಿಕ್ಕ ಹುಡುಗ ಇದ್ದಾಗ ಹುಚ್ಚೆ ಒಯ್ದಿದ್ದಕ್ಕೆ ಅವಳು ಚೀಫ್ ಮಿನಿಸ್ಟರ್ ಆಗಿತ್ತು ಅಂತಿದ್ದೆ. ಆಗ ಮಗು ಇದ್ದಾಗ ಕೂತ್ಕೊಂಡಿದ್ದೆ, ಈಗೆಲ್ಲ ಕುಡ್ಸ್ಕೊಂತಾರೆ ಹಾಗೆ ಕತೆ. ಅಯ್ಯೋ ದರಿದ್ರ ಮುಂಡೆವಾ, ಏನು ಅಷ್ಟು ಗೊತ್ತಾಗಲ್ಲ, ನಾ ದ್ರಾಬ್ಯ ಮುಂಡೆವಾ ಅಂತ ಅಂತ ಇದ್ರು.
ನೀವು ಸಿನಿಮಾದಲ್ಲೇ ಮುಂದುವರೆದು ಬಿಟ್ಟಿದ್ದಿದ್ರೆ ಸೆನ್ಸಾರ್ ಅವ್ರಿಗೆ ತುಂಬ ಕಷ್ಟ ಆಗ್ತಿತ್ತನೋ ಅಂತ, ಬರೀ ಬೀಪ್ ಸೌಂಡ್ ಹಾಕ್ಬೇಕಾಗಿತ್ತ ಅಂತ.
ಅಲ್ಲ, ಬೀಪ್ ಕೆಲವೆಲ್ಲ ನಾನು ಏನು ಹೇಳಿದ್ದೀನಿ, ಟ್ರೋಲ್ ನೀವು ಮಾಡ್ಕೊಳ್ಳಿ ಪಾಪ. ಇತ್ತೀಚೆಗೆ ಯಾರ್ಯಾರು ಏನೇನು ಬೋನಸ್ ಸಿಗುತ್ತೋ, ನಿಮ್ಗೆ ಏನಾದರೂ ಲಾಭ ಸಿಕ್ಕಿದ್ರು ನನಗೆ ಕಳಿಸ್ಬಿಡಿ ಅಂತ, ಯಾಕೆ ನನ್ನ ಹೆಸರಲ್ಲಿ ಟ್ರೋಲ್ ಮಾಡ್ತಾ ಇರೋದು, ಅದಕ್ಕೋಸ್ಕರ ಹಂಗಾದ್ರೂ ಮಾಡಿ ಅಂತ ಅನ್ಕೊಂಡು ಸುಮ್ಮನೆ ಅದೇ, ಇನ್ನೇನು ಮಾಡೋದು ಅಷ್ಟೇ.
ಒಟ್ಟು ಏನಾರಾಗಲಿ ದುಡ್ಡು ಬಂದ್ಬಿಡ್ಬೇಕು ನಿಮಗೆ
ಮೊದಲ ಥರ ಹಳೆ ಫೋನು ಕಾಯಿನ್ ಬೂತ್ ಇದ್ದಂಗೆ ಇರ್ಬೇಕಣ. ಮೊದಲೆಲ್ಲ ನಾನು ಸೇವೆ ಮಾಡಿ ಮಾಡಿ ಸಾಕಾಯಿತು. ಕಾಯಿನ್ ಬೂತ್ ಇದ್ದಾಗ 1 ರೂಪಾಯಿ ಬಿದ್ದರೆ ಅಲೋ ಅನ್ಬೋದು, ಬೀಳ್ತಿದ್ರೆ ಅಲೋನೂ ಇಲ್ಲ ಏನೂ ಇಲ್ಲ.
ಕಾಸಿಲ್ಲದಿದ್ದರೆ ಪಾಸು ಬುಕ್ಕನು ಬಯ್ಯೋ ಕಾಯ್ತದ.
ಒಂದ್ಸಲಿ ನೀವು ಟಿವಿಲಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಯಾರೋ ಒಬ್ಬರು ಫೋನ್ ಮಾಡ್ತಾರೆ, ನಂಗೆ ಮಗು ಆಯಿತು, ಇದಕ್ಕೆ ನೀವೇ ಕಾರಣ ಅಂತ.
ರಾಮಕೃಷ್ಣ ಇಲ್ಲಿ ಕೂತಿದ್ದಾಗ ಮಾಧ್ಯಮ ಬೇರೆ, ಪ್ರೆಸ್ಸು ಕಾನ್ಫರೆನ್ಸು, ನಾನು ಇದು ಸಾಯೋದ ಬದುಕೋದ ಬಿಸಿ ತುಪ್ಪ ಇದ್ದಂಗೆ.
ನೀವು 2012ರಲ್ಲಿ ಪ್ರಳಯ ಆಗುತ್ತೆ ಅಂತ ಹೇಳಿದ್ರಿ. ನನಗೆ ಭಯನೇ ಆಗ್ಬಿಟ್ಟಿತ್ತು, ಇನ್ನೇನು ಪ್ರಳಯ ಆಗುತ್ತೆ ಮದುವೆ ಅನ್ಕಪ್ಪ ಅಂತ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟೆ ನಾನು.
ಒಳ್ಳೇದಾಯಿತು.
ಆಮೇಲೆ ಕಾದೆ 2013ಕ್ಕಾದರೂ ಆಗಲಿಲ್ಲ ಅದು.
2012ಕ್ಕೆ ನೀನು ಆಯ್ತೋ ಬಿಡ್ತೋ, ನಾನು ಹೇಳಿದ ಸಮಯಕ್ಕೆ ಅವ್ನು ಪಾಪ ಪಿಕ್ಚರು ತೆಗೆದ 2012 ಅಂತ ಪ್ರಳಯದ ಪಿಕ್ಚರ್ನ.
ನೀವು ವಾಸ್ತು ನಂಬ್ತೀರಾ?
ಖಂಡಿತ
ಈ ಬಾರ್ಗಳನ್ನು ಯಾವುದೇ ಮೂಲೆಯಲ್ಲಿ ಸ್ಮಶಾನದಲ್ಲಿಟ್ಟರು ಅದು ಯಾವ ಮೂಲೆಯಲ್ಲಿದ್ದರೂ ಬಂದು ದುಡ್ಡು ಬೀಳ್ತಾರೆ.
ಚೆನ್ನಾಗಿ ಕುಡಿತಾರೆ ಅಂತ.
ಹೆಂಗೆ?
ಇನ್ನೊಂದು ಹೇಳ್ಬಿಡ್ತೀನಿ ಕೇಳ್ಕೊ, ಯಾವ ಕಾಲಕ್ಕೂ ಕೀರ್ತಿ, ನೀವು ಟಿವಿಲಿ ಕುಕ್ಕರ್ಸ್ಕೊಂಡವರೆಲ್ಲ ಗುರೂಜಿಗಳಲ್ಲ, ಅರ್ಥ ಆಯ್ತಾ? ಅಯ್ಯೋ ಬೆಣ್ಣೆ ಹಚ್ಚ ಅಭ್ಯಾಸ ನನಗಿಲ್ಲ, ಟಿವಿಯಲ್ಲಿ ಬೆಣ್ಣೆ ಹಚ್ಕೊಂಡು ಅವರೆಲ್ಲ ಕೆಲವರು ಹೇಳೋರು, ನೀವು ಬೈದೇನೇ ಟಿವಿಲಿ ಇನ್ನೂ ಹೇಳಿದರೆ ಇನ್ನೂ ಪ್ರಸಿದ್ಧವಾಗ್ತಿದ್ರಿ ಅಂತ. ಕ್ಯಾಕ್ರು ಸುಗದೆ ಅಷ್ಟು ಜನ ಇದ್ದಾರೆ ಸಾಕು ನನಗೆ, ಇನ್ನು ಗುದ್ದಾಡ್ ಮಾಡಬೇಕಾಗಿಲ್ಲ ನನಗೆ. ಆಮೇಲೆ ಬೇರೆಯವ್ರಿಗೋಸ್ಕರ ನಾನೇನು ಮಾಡ್ತಿರಲಿಲ್ಲ, ನನಗೆ ವಾಡಿಕೆ ಹಂಗೆ ಬರ್ತಿತ್ತು, ಹೇಗಿದ್ದೀನೋ ಹಾಗಿದ್ದೀನಿ.
ನಿಮ್ಗೆ ಯಾರು ಹುಡುಗಿರು ಬಂದು ಪ್ರಪೋಸ್ ಮಾಡಿಲ್ವಾ, I love you ಅಂತ ಹೇಳಿಲ್ವಾ?
ನೀನು ಯಾಕೋ ನನ್ನ ಹಾಳು ಮಾಡಂಗೆ ಕಾಯ್ತಾ ಇದೆಯಾ, ಹಾಳು ಮಾಡಂಗೆ ಕಾಯ್ತಾ ಇದೆಯಾ? ಬಿಡ ಬೇಡ ಬಿಡ ಬೇಡ ಬಿಡ ಬೇಡ ಅಂತ.
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.